ಪ್ರಮುಖವಾಗಿ ವಿಚಾರ, ಮೊದಲನೇ ವಿಚಾರ ಈ ಸಭೆಯಲ್ಲಿ ನಾವು ಚರ್ಚೆ ಮಾಡಿದಂಥದ್ದು, ರೈತರ ಜಮೀನುಗಳನ್ನು ಅರಣ್ಯ ಇಲಾಖೆಯವರು ಒಕ್ಕಲೆಬ್ಬಿಸ್ತಾ ಇದ್ದಾರೆ, ಅದನ್ನು ಮಾಡಬಾರ್ದು ಅಂತೇಳಿ. ಯಾಕಂದರೆ ಜಿಲ್ಲಾ DFOಗೆ ಅಧಿಕಾರ ಇರುವಂಥದ್ದು SIT ಮಾಡಿದ್ದಾರೆ, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್. ಆ ಟೀಮು ರಾಜ್ಯ ಮಟ್ಟದ ಒಂದು SIT team ಇದೆ, ಜಿಲ್ಲಾ ಮಟ್ಟದಲ್ಲಿ ಒಂದು SIT team ಇದೆ. ಈ SIT ಜಿಲ್ಲಾ ಮಟ್ಟದಲ್ಲಿರುವಂಥ ಟೀಮು ರಿಪೋರ್ಟ್ಸ್ ಕೊಡಬೇಕು ರಾಜ್ಯ ಮಟ್ಟದ SIT ಟೀಮ್ಗೆ. ಅವರು ಡಿಸೈಡ್ ಮಾಡ್ತಾರೆ ಯಾವುದು ಅಧಿಕೃತ, ಅನಧಿಕೃತ, ಯಾವಾಗ ಸ್ಯಾಂಕ್ಷನ್ ಆಯಿತು, ಯಾವಾಗ ಆಗಿಲ್ಲ, ಮತ್ತು schedule caste, schedule tribe lands ಅವ್ರಿಗೂ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ಸಹ ಆಗಿನ ಕಾಲದಲ್ಲಿ ತಹಶೀಲ್ದಾರ್ ಸ್ಯಾಂಕ್ಷನ್ ಮಾಡಿದ್ದಾರೆ, ಅವರೇ ಸಕ್ಷಮ ಪ್ರಾಧಿಕಾರ ಆಗಿತ್ತು. ಈಗ ಏನು DCವರೆಗೆ ಪವರ್ಸ್ ಇತ್ತು ಲ್ಯಾಂಡ್ಸ್ ಕೊಡಲಿಕ್ಕೆ ರೈತರಿಗೆ, ಆಗ ತಹಶೀಲ್ದಾರ್ಗೆ ಇತ್ತು. ಆ ಅಧಿಕಾರವನ್ನು ಉಪಯೋಗಿಸ್ಕೊಂಡು ತಹಶೀಲ್ದಾರ್ ಮಾಡಿದರು. ಅದನ್ನು ಸರಿ ಇಲ್ಲ ಅಂತ ಈಗ ಹೇಳ್ತಾ ಇದ್ದಾರೆ. ಬಟ್ what ever, ಈಗ ಏನೇ ಆದ್ರೂ ಯಾವುದೇ ರೈತರ ಜಮೀನುಗಳಿಗೆ ಫಾರೆಸ್ಟ್ ಅವರು ಹೋಗಬಾರ್ದು ಅಂತ ಹೇಳಿ ನಾನು ಸೂಚನೆ ಕೊಟ್ಟಿದ್ದೀನಿ. ಅದೇ ಪ್ರಕಾರ ಡೆಪ್ಟಿ ಕಮಿಷನರ್ಗೆ ಹೇಳಿದ್ದೀನಿ. ಸೊ ಯಾರೂ ಹೋಗ್ತಾ ಇಲ್ಲ. ಆಮೇಲೆ ಅದ್ರ ಜೊತೆಲಿ ಇನ್ನೊಂದು ರೂಲ್ಸ್ ಬೇರೆ ಇದೆ. 3 ಎಕರೆ ಒಳಗಡೆ ಇರುವಂತಹ ಅದು ಅರಣ್ಯ ಇಲಾಖೆದು ಆದ್ರೂ ಸಹ ಅದನ್ನು ವಾಪಸ್ ತಗೋಬಾರ್ದು ಅಂತ ಕಾನೂನಿದೆ. ಅದನ್ನು ಫಾಲೋ ಮಾಡಬೇಕು ಅಂತ ಹೇಳಿದ್ದೀನಿ. ಆದ್ದರಿಂದ ಇದು SIT, ರಾಜ್ಯ ಮಟ್ಟದ SIT ಹೋಗೋ ತನಕ ಫಾರೆಸ್ಟ್ ಅವರು ಯಾವುದೇ ರೈತರ ಜಮೀನುಗಳನ್ನು ವಾಪಸ್ ತಗೊಳ್ಳಿಕ್ಕೆ ಅವರಿಗೆ ಅಧಿಕಾರ ಇಲ್ಲ, ಬಲವಂತವಾಗಿ ತಗೋಬಾರ್ದು ಅಂತ, ಒತ್ತುವರಿದಾರರು ವಾಪಸ್ ತಗೋಬಾರ್ದು ಅಂತ ನಾವೆಲ್ಲರೂ ಹೇಳಿದ್ವಿ. ಅದಕ್ಕೆ ಒಪ್ಕೊಂಡಿದ್ದಾರೆ. DCಗೆ ಸಹ ಅವರೇ ಕಮಿಟಿ ಚೇರ್ಮನ್ನು, ಅವ್ರಿಗೆ ಈ ಕೆಲಸವನ್ನು ವಹಿಸಿದ್ವಿ. ಯಾವುದು ಒಕ್ಲೆಬ್ಸಿರೋದನ್ನ ಅದೆಂಥದ್ದು ಗಿಡ ಹಾಕಕ್ಕೆ ಹೋಗಿ ಮಳೆ ಅದೆಲ್ಲ ಇಲ್ಲ, ಮಾಡೋಂಗಿಲ್ಲ, ಅದೆಲ್ಲ ಮಾಡೋಂಗಿಲ್ಲ. As it is, where it is condition ಹೇಗಿರ್ತದೋ ಅದೇ ಕಂಡೀಷನಲ್ಲಿ ಇರ್ತದೆ. SIT team, central SIT ಟೀಮ್ಗೆ ಹೋದ ನಂತರ ಅಲ್ಲಿಂದ ರಿಪೋರ್ಟ್ ಬಂದಮೇಲೆ ಮುಂದೆ ಈಗ as it is, where it is condition ಹಂಗೆ ಇರ್ತದೆ. ಇಲ್ಲ ಇಲ್ಲ, ನಾನು ಅದೇ ನಾನೇ ಆದೇಶ ಕೊಟ್ಟಿದ್ದೀನಿ ನಮ್ಮ ಜಿಲ್ಲೆ ಮಟ್ಟಿಗೆ, ಕೋಲಾರ ಜಿಲ್ಲೆ ಮಟ್ಟಿಗೆ ತಾನೇ ನಾನು ಹೇಳೋಕ್ಕೆ ಸಾಧ್ಯ. ಅದರಿಂದ ರಾಜ್ಯ ಮಟ್ಟದ SIT team decide ಆದಮೇಲೆ ಮಾತ್ರ ಒತ್ತುವರಿದಾರನ ನೀವು ಆಚೆ ಕಳಿಸ್ಬೇಕು ಅಂತ ಅವ್ರು ಏನು ಡಿಸೈಡ್ ಮಾಡಲಿ. ಆಮೇಲೆ ಕೋರ್ಟ್ ಇದೆ, ನೋಡ್ಕೊಳ್ಳೋಣ ಮುಂದಕ್ಕೆ. ತಕ್ಷಣಕ್ಕೆ ಇಲ್ಲ ಇಲ್ಲ, ಅದನ್ನು ಆ್ಯಸ್ it is ಇರ್ತದೆ. ಆ ಟಾರ್ಗೆಟು ನೋಡ್ರಿ, ಕಾನೂನು ವಿರುದ್ಧವಾಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟು ನಮ್ಮದೇ, ರಾಜ್ಯ ಸರ್ಕಾರದ್ದೇ ಅಲ್ವಾ? ಅವರೇನು ಮೇಲಿಂದ ಇಳಿದು ಬಂದವರಾ? ಅವರೂ ಒಂದೇನೆ. ಸೊ ಆದ್ದರಿಂದ ರೈತರ ಹಿತವನ್ನು ಗಮನದಲ್ಲಿ ಇಟ್ಕೊಂಡು ಜನಪ್ರತಿನಿಧಿಗಳು ನನ್ನ ಒಳಗೊಂಡಂತೆ ಎಲ್ಲ MLA, MLCಗಳು ರೈತರ ಪರವಾಗಿದ್ದಾರೆ. ನಾವು ಕಾನೂನು ಬಿಟ್ಟು ಏನು ನಾವು ಫಾರೆಸ್ಟ್ ಅವ್ರಿಗೆ ಹೇಳ್ತಾ ಇಲ್ಲ. ರೈತರು ಯಾರು 30, 40, 50 ವರ್ಷದಿಂದ ಪೊಸಿಷನಲ್ಲಿದ್ದಾರೆ, ಅವರಿಗೆ ಸರ್ಕಾರದಿಂದ ನ್ಯಾಯಯುತವಾಗಿ ಅಲಾಟ್ ಆಗಿದೆ, ಆ ಜಮೀನುಗಳಿಗೆ ನೀವು ಹೋಗಬಾರ್ದು ಅಂತ ಹೇಳಿದ್ವಿ. ಈ ಒಂದು it's A forest land. ಇಲ್ಲಿಂದ ರಿಪೋರ್ಟ್ ಹೋದ್ಮೇಲೆ ಸ್ಟೇಟ್ SIT ಅವ್ರು ಡಿಸೈಡ್ ಮಾಡಿದ ಮೇಲೆ ಮಾತ್ರ ಅದನ್ನು ವಾಪಸ್ ತಗೋಬೇಕು ಅಂತ ಹೇಳಿದ್ದೀವಿ.